ಬೆಳಬೆಳಗ್ಗೆ ಭಕ್ತರು ಬರಬೇಕಾಗಿತ್ತು, ಆದರೆ ಮಧ್ಯರಾತ್ರಿಯಲ್ಲೇ ಭಕ್ತರ ದೊಡ್ಡ ಗುಂಪು ನೆರೆದು ಬಿಟ್ಟಿತ್ತು. ಎಷ್ಟರ ಮಟ್ಟಿಗೆ ಲಕ್ಷಾಂತರ ಜನ ಬ್ಯಾರಿಕೇಡ್ಗಳನ್ನು ತಳ್ಳಿಕೊಂಡು ಮುಂದಕ್ಕೆ ಬಂದುಬಿಟ್ರು. ಅಲ್ಲಿಂದ ಆದ ಮೇಲೆ ನಡೆದದ್ದು ದೊಡ್ಡ ಅನಾಹುತ. ಈಗ ತ್ರಿವೇಣಿ ಸಂಗಮದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ, ಸ್ನಾನಾದಿಗಳು ಕೂಡ ನಡೀತಾ ಇವೆ. ಬನ್ನಿ, ನಮ್ಮ ಪ್ರತಿನಿಧಿ ಅನುಷಾಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
2025ರ ಮಹಾಕುಂಭ ಮೇಳ ನಡೀತಾ ಇರುವಂತಹ ಪುಣ್ಯನಗರಿ ಪ್ರಯಾಗ್ರಾಜ್ನಲ್ಲಿ ಇವತ್ತು ನಾನಿದ್ದೀನಿ. ಒಟ್ಟು 45 ದಿನಗಳ ಈ ಒಂದು ಮಹಾಕುಂಭ ಮೇಳದಲ್ಲಿ ಸುಮಾರು 5-6 ಇಂಪಾರ್ಟೆಂಟ್ ಡೇಟ್ಸ್ ಆಗಿರುತ್ತೆ ಶಾಹಿ ಸ್ನಾನದ್ದು. ಅಂಥದ್ದೇ ಒಂದು ಡೇಟ್ ಇವತ್ತು ಕೂಡ Mauni Amavasya ಆಗಿರುವಂತಹ ಕಾರಣಕ್ಕೆ ಇವತ್ತು ಕೂಡ ಸಾಧುಗಳ Shahi Snan ದಿನ ಆಗಿತ್ತು. ಆದ್ರೆ ಇವತ್ತು ಬೆಳಿಗ್ಗೆ Mauni Amavasya ಯ ಸಂದರ್ಭದಲ್ಲಿ ಸುಮಾರು 4 ಗಂಟೆಗೆ ಇಲ್ಲಿ ಅವಘಡ ಸಂಭವಿಸಿರುವಂತದ್ದು. ಸುಮಾರು ಕಾಲ್ತುಳಿತ ಆಗಿ ಸಾಕಷ್ಟು ಜನರಿಗೆ ತೊಂದರೆ ಆಗಿ ಇವತ್ತಿನ ಶಾಹಿ ಸ್ನಾನ ಏನಿದೆ ಅದು ರದ್ದಾಗಿರುವಂತದ್ದು. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರುವಂತದ್ದು ತ್ರಿವೇಣಿ ಸಂಗಮ್ ಇನ್ನ ಅಪೋಸಿಟ್ ಭಾಗದಲ್ಲಿ, ಅಂದ್ರೆ ಯಾವ ರೀತಿಯಾಗಿ main road, Prayagraj main road ಏನಿದೆ ತ್ರಿವೇಣಿ ಸಂಗಮ್ ಮೇನ್ ರೋಡ್, ಅದರ ಅಪೋಸಿಟ್ ಅಲ್ಲಿ ಸುಮಾರು ಇಲ್ಲಿ ಈ ರೀತಿಯಾಗಿ ಬ್ರಿಡ್ಜಸ್ ಗಳನ್ನ ಕಟ್ಟಲಾಗಿದೆ. ಸುಮಾರು 12ರಿಂದ 14 ಬ್ರಿಡ್ಜ್ ಗಳನ್ನ ಕಟ್ಟಿ ಇಲ್ಲಿ ತ್ರಿವೇಣಿ ಸಂಗಮ್ ಘಾಟ್ಗೆ ಹೋಗೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಎಲ್ಲಾ ಪೂಲ್ಗಳನ್ನ ಕೂಡ ಕ್ಲೋಸ್ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಏನೋ ಅವಘಡ ನಡೀತು, ನಿನ್ನೆಯಿಂದ ಕೂಡ ಕೆಲವೊಂದಿಷ್ಟು ಪೂಲ್ಗಳು ಕ್ಲೋಸ್ ಇತ್ತು. ಸುಮಾರು 3-4 ಪೂಲ್ಗಳು ಮಾತ್ರ ಓಪನ್ ಇಟ್ಟು ಭಕ್ತಾದಿಗಳಿಗೆ ಆ ಕಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಆದ್ರೆ ಇವತ್ತಿನ ಒಂದು ಬೆಳಿಗ್ಗೆ ಏನು ಅವಘಡ ಸಂಭವಿಸ್ತು ಅಂದ್ರೆ ಏನಾಗುತ್ತೆ, ಬೆಳಿಗ್ಗೆ 3 ಗಂಟೆ 4 ಗಂಟೆ ಬ್ರಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಸಾಧುಗಳಿಗೆ ಇಲ್ಲಿ ಶಾಹಿ ಸ್ನಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದಾದ ನಂತರ ಸಾಮಾನ್ಯ ಭಕ್ತಾದಿಗಳಿಗೆ ಸ್ನಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಇವತ್ತು ಕಾಲ್ತುಳಿತ ಸಂಭವಿಸಿ ಸುಮಾರು 8ರಿಂದ 10 ಕೋಟಿ ಜನ ಇಲ್ಲಿ ಬೆಳಿಗ್ಗೆ ಬಂದಿದ್ರು ಅನ್ನುವಂತಹ ಮಾಹಿತಿ ಇದೆ. ಎಲ್ಲರೂ ಕೂಡ ಸಾಧುಗಳನ್ನ ನಡೆದುಕೊಂಡು ಬರುವಂತಹ ದಾರಿಯಲ್ಲಿ ನೋಡೋದಕ್ಕೆ ಜನರಿಗೆ ಅವಕಾಶ ಇರುತ್ತೆ. ಆದ್ರೆ ಬ್ಯಾರಿಕೇಡ್ ಗಳನ್ನ ಒಡೆದು ನುಗ್ಗಿ ಜನ ಒಳಗಡೆ ಬಂದಿದ್ದು, ಅವರು ಮಾಡುವಂತಹ ಆಚರಣೆಗಳೇನಿರುತ್ತೆ ಸಾಧುಗಳು ಮಾಡೋದು, ಅದಕ್ಕೆ ಅಡ್ಡಿ ಆದಂತಹ ಕಾರಣದಿಂದ ಇಲ್ಲಿ ಕಂಪ್ಲೀಟ್ ಆಗಿ ಅವರ ಶಾಹಿ ಸ್ನಾನವನ್ನೇ ಇವತ್ತು Mauni Amavasya ದಿನ ರದ್ದು ಮಾಡಲಾಗಿದೆ. ಸುಮಾರು 10-12 ಘಾಟ್ಗಳಿದೆ ಇಲ್ಲಿ. ಎಲ್ಲ ಅಖಾಡದಲ್ಲೂ ಸಾಧುಗಳು ಬಂದು ನೆಲೆಸಿರುವಂತದ್ದು. ಆದ್ರೆ ಇವತ್ತಿನ ಇಲ್ಲಿ ಒಂದೇನು ಬೆಳಿಗ್ಗೆ ಅವಘಡ ಸಂಭವಿಸ್ತು, ಅಲ್ಲಿ ಸುಮಾರು ಜನ ಬ್ಯಾರಿಕೇಡ್ ಅನ್ನ ಒಡೆದು ಒಳಗಡೆ ಬಂದಿರೋದ್ರಿಂದ ನಿಯಂತ್ರಣ ತಪ್ಪಿ ಸುಮಾರು ಜನ ಇಂಜೂರ್ಡ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸುಮಾರು 15ರಿಂದ 20 ಜನ ಈಗಾಗಲೇ ಹಾಸ್ಪಿಟಲೈಸ್ ಆಗಿದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಜನ ಈ ಒಂದು ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ ಅನ್ನುವಂಥದ್ದಿದೆ. ಆದ್ರೆ ಈಗ ಪರಿಸ್ಥಿತಿ ಸಾಕಷ್ಟು ನಿಯಂತ್ರಣಕ್ಕೆ ಬಂದಿದೆ. ಸಂಗಮ್ ಘಾಟ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ.
ಇನ್ನು ಸಾಧುಗಳ ಒಂದು Shahi Snan ಕೂಡ ರದ್ದು ಮಾಡಿ ಮುಂದೆ ಬರುವಂತಹ ಫೆಬ್ರವರಿ 3ನೇ ತಾರೀಕು ಬರುವಂತಹ ಒಂದು ವಸಂತ ಪಂಚಮಿ ಏನಿರುತ್ತೆ ಆ ದಿನಕ್ಕೆ ಇಂದಿನ ಸ್ನಾನವನ್ನು ಕೂಡ ಮುಂದೂಡಲಾಗಿದೆ. ಇನ್ನು ಇಲ್ಲಿ ಸುಮಾರು ಇವತ್ತು 12ರಿಂದ 13 ಕೋಟಿ ಜನ ಬಂದಿರುವಂತಹ ನಿರೀಕ್ಷೆ ಕೂಡ ಇದೆ. ಇನ್ನು ಸಾಕಷ್ಟು ಜನ ಈಗಾಗಲೇ ಈ ಒಂದು ಅಮೃತ ಸ್ನಾನವನ್ನ ಮಾಡೋದಕ್ಕೆ ಪ್ರಮುಖವಾಗಿ Mauni Amavasya ದಿನವಾದ ಕಾರಣ ಇವತ್ತು ಸ್ನಾನ ಮಾಡೋದಕ್ಕೆ ಸಾಕಷ್ಟು ಜನ, ಕೋಟಿಗಟ್ಟಲೆ ಜನ ಬಂದು ಇಲ್ಲಿ ನೆರೆದಿರುವಂಥದ್ದು. ಯಾರಿಗೂ ಕೂಡ ತ್ರಿವೇಣಿ ಸಂಗಮ್ ಘಾಟ್ ಏನಿದೆ ಅಲ್ಲಿ ಹೋಗೋದಕ್ಕೆ ಅವಕಾಶ ಇಲ್ಲ, ಸಂಪೂರ್ಣವಾಗಿ ಅದು ಕ್ಲೋಸ್ ಆಗಿದೆ. ಹೊರಗಡೆ ರಿವರ್ ಬಾರ್ಡರ್ ಏನಿದೆ, ರಿವರ್ ಉದ್ದಕ್ಕೂ ಬಾರ್ಡರ್ ಹಾಕಿ ಅಲ್ಲಿ ಅಮೃತ ಸ್ನಾನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಘಟನೆಗೆ ಸಂಬಂಧಪಟ್ಟಂಗೆ ಪ್ರಧಾನಿ ಮೋದಿ ಕಂಬನಿ ಮಿಡಿದಿದ್ದಾರೆ. ಪ್ರಯಾಗರಾಜ್ ಮಹಾಕುಂಭದಲ್ಲಿ ಸಂಭವಿಸಿದಂಥ ಅನಾಹುತ ಅತ್ಯಂತ ದುಃಖಕರ ಅಂತ ಅವ್ರು ಬಣ್ಣಿಸಿದ್ದಾರೆ. ಇದರಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನು ಕಳ್ಕೊಂಡಂಥ ಭಕ್ತರಿಗೆ ನನ್ನ ಸಂತಾಪಗಳು ಅಂತ ಕೂಡ ಪ್ರಧಾನಿ ಹೇಳಿರುವಂಥದ್ದು. ಈ ಮುಖಾಂತರ ಏನು ಅಂತಂದರೆ, ಇಲ್ಲಿ ತನಕ ಎಷ್ಟು ಜನಕ್ಕೆ ಪ್ರಾಣಾಪಾಯ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ನಿಖರವಾದಂಥ ಮಾಹಿತಿ ಇಲ್ಲ. ಆದರೆ ಪ್ರಧಾನಮಂತ್ರಿಯವರ ಟ್ವೀಟನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಇಲ್ಲಿ ಸಾವು ನೋವು ಕೂಡ ಸಂಭವಿಸಿದೆ ಅನ್ನುವಂಥದ್ದು ಸ್ಪಷ್ಟ. ನಾನು ನಿರಂತರವಾಗಿ ಯೋಗಿಜಿಯವ್ರ ಜೊತೆಗೆ ನಾನು ಮಾತಾಡ್ತಿದ್ದೀನಿ, ನಾನು ಸಂಪರ್ಕದಲ್ಲಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ಪ್ರಧಾನಿ ಮೋದಿ ಹೇಳಿದ್ದಾರೆ.